ನಿಮ್ಮ ಪ್ರತಿನಿಧಿಗಳಿಗೆ ನನ್ನ ಆತ್ಮೀಯ ಸ್ವಾಗತ ಬಯಸುತ್ತಿದ್ದೀನಿ ಇಲ್ಲಿ ಸೇರಿದಂಥ ಮಾಧ್ಯಮ ವರ್ತರಿಗೆ ಎಲ್ಲ ರೀತಿಗಳ ಸೇರಿದರೆ ಇದೊಂದು ಸ್ಪೆಷಲ್ ಏನೆಂದರೆ ಇಲ್ಲಿ ರೈತರ ಮಕ್ಕಳಿರ್ಬೋದು ಆಫೀಸರ್ ಮಕ್ಕಳಿರ್ಬೋದು ವ್ಯಾಪಾರಸ್ಥರ ಮಕ್ಕಳೆಲ್ಲರೂ ಎಲ್ಲರೂ ಇರ್ಬೋದು ಆದರೆ ನಮ್ಮ ದೇಶದಲ್ಲಿ ನಡೀತಾ ಇರುವಂತಹ ದುರಂತದ ಬಗ್ಗೆ ನಾನು ಹೇಳ್ತಾ ಇದ್ದೀನಿ ಯಾಕಂದ್ರೆ ನಾವು ಮೊದಲು ಈ ಪೈಪ್ ಏನು ಯಾತಕ್ಕೆ ಹುಟ್ಟಿದ್ದು ಈ ಸೈಜು ಅಂತ ಈಗ ನೀವು ತಮಗೆಲ್ಲ ಅನಿಸ್ಬೋದು ಏನಿದೆ ಕಾಮನ್ ಪೈಪ್ ಅದಕ್ಕೆ ಅಂತ ಅಂತೇಳಿ ಸೊ ಅದಕ್ಕೆ ಬಗ್ಗೆ ನಾನು ತಿಳಿಸ್ತೀನಿ ದಯವಿಟ್ಟು ಎರಡು ಬಿಟ್ಟಿತ್ತು ಐವತ್ತು ವರ್ಷ ಹಿಂದೆ ಎರಡು ಬಿಟ್ಟಿತ್ತು ಆರು ಇಂಚಿ ಆರೂವರೆ ಇಂಚಿ ಎರಡು ಬಿಟ್ಟು ಅಂತ ಬರ್ತಾ ಇತ್ತು ಅದರ ಸೈಜು ನೂರ ಅರವತ್ತೈದು ಮಿಲ್ಲಿಮೀಟರ್ ಡೈಮೆನ್ಷನ್ ಔಟರ್ ಡೈಮೆನ್ಷನ್ ಇನ್ನೊಂದು ನೂರ ಎಪ್ಪತ್ತೂರ ಎಪ್ಪತ್ತೈದು ಔಟರ್ ಡೈಮೆನ್ಷನ್ ಅದ್ರ ಬಗ್ಗೆ ಹೇಳ್ತೀನಿ ಫಸ್ಟ್ ಈ ನೂರ ಅರವತ್ತೈದರಿಂದ ಬಿಟ್ಟು ಹಾಕಿದಾಗ ಅದಕ್ಕೆ ಎಮ್ ಎಸ್ ಪೈಪು ಬಿ ಐ ಎಸ್ ಬ್ಯೂರೋ ಆಫ್ ಇನ್ವೆಸ್ಟಿಗೇಷನ್ ಅಲ್ಲಿ ಇತ್ತು ಬ್ಯೂರೋಲಿ ಅದರಲ್ಲಿ ಅದೇ ಅಪ್ರೂವಲ್ ಆಗಿದೆ ಅದರಿಂದ ಎಂ ಎಸ್ ಪೈಪ್ ಹಾಕಿದಾಗ ಮೋಟರ್ಗೂ ಪೈಪ್ಗೂ ಗ್ಯಾಪ್ ತುಂಬ ಕಮ್ಮಿ ಇದೆ ಆದರೆ ಈಗಿನ ಕಾಲ ಸಾವಿರ ಅಡಿ ಸಾವಿರದ ಐನೂರು ಎರಡು ಸಾವಿರ ಅಡಿ ಹೋಗ್ತಾ ಇದೆ ಈ ಆರಿಜಿ ಬಿಟ್ಟು ಹೋಗ್ತಾ ಇದ್ರೆ ಏನಾದರೂ ಮೋಟರ್ಗೂ ಅದು ಗ್ಯಾಪ್ ಕಮ್ಮಿ ಇರೋದಕ್ಕೆ ಎಲ್ಲೇ ಬೇಕಾದರೂ ಮೋಟ್ರ್ ಸಿಕ್ಕಾಕೊಳ್ಳೋಕೆ ಅವಕಾಶ ಜಾಸ್ತಿ ಇದೆ ಅಟ್ಲೀಸ್ಟ್ ಕೇಬಲ್ ಬರ್ಬೋದು ಒಂದು ಇದು ಕಲ್ಲು ಬರ್ಬೋದು ಏನೇ ಬಂದರೂ ಸಿಕ್ಕಾಕೊತಾಯಿತು ಆ ರೀತಿ ಹಲವಾರು ಸಾವಿರಾರು ಸಾವಿರಾರು ಬೋರುಗಳು ಹಾಳಾಗಿಬಿಟ್ಟಿದ್ದಾವೆ ರೈತರಿಗೆ ಒಂದು ಒಂದೇ ಒಂದು ಬೋರು ಸಿಗೋದು ಹಾಕೋಕ್ಕೂ ಶಕ್ತಿ ಇಲ್ಲ ಅಂಥ ಪರಿಸ್ಥಿತಿಗಳಲ್ಲಿ ನೀರಿಟ್ಟು ಬೋರು ಮೋಟ್ರ್ ಸಿಕ್ಕಾಕ್ಕೊಂಡು ಕಳ್ಕೊಂಡಿರೋದು ಜಾಸ್ತಿ ಇದ್ದಾವೆ ಅಂಥ ಟೈಮಲ್ಲಿ ನನ್ನ ಮಾವನಾದರ ಜಿ ಕೇಸುಲ್ ನಾಯ್ಡು ಅವರು ಇಡೀ ದೇಶದಲ್ಲಿ ಬೋರ್ವೆಲ್ಲ ಫೀಲ್ಡ್ಗೆ ಹೋಗಿ ಹತ್ತು ಬೋರು ಹತ್ತು ರಿಗು ಹದಿನೈದು ರಿಗ್ಗು ತಗೊಂಡೋಗಿ ಎಲ್ಲ ಬೋರ್ವೆಲ್ ಮಾಡ್ತಾ ಇದ್ರು ಕೆಲಸ ಅವರು ರಿಟೈರ್ಡು ಮಿಲ್ಟ್ರಿ ಅವರು ಒಬ್ಬ ರೈತರ ಮಗ ಅವರು ಅವರು ನಾನು ಏನಾದರೂ ಮಾಡಬೇಕು ನಮ್ಮ ದೇಶಕ್ಕಾಗಲಿ ನಮ್ಮ ಊರಿಗಾಗಲಿ ಏನೋ ಮಾಡಲೇಬೇಕು ಅಂತ ಒಂದು ಆಸೆಯಿಂದ ಕೊನೆಗೆ ಈ ಈ ಬಿಟ್ಟಿಂದ ಯಾವ ತೊಂದರೆ ಬರ್ತಾ ಇದೆ ಯಾಕೆ ಈ ಥರ ಇದ್ದಾರೆ ನಮ್ಗೆ ಅವಕಾಶ ಇದೆಯಲ್ಲ ಅಂತ ಹೇಳಿ ನೂರ ಎಪ್ಪತ್ತೈದು ಎಮ್ ಎಮ್ ಔಟ್ರ್ ಓಡಿನೂ ಅವರೇ ಮಾಡಿದ್ದು ಪೇಟೆಂಟ್ ಮಾಡಿದ್ದೀವಿ ಕಾಪರೇಟ್ ಮಾಡಿದ್ದೀವಿ ಡಿಸೈನ್ ಮಾಡಿದ್ದೀವಿ ಟ್ರೇಡ್ ಮಾರ್ಕ್ ಎಲ್ಲ ನಾವೇ ಮಾಡ್ಕೊಂಡಿದ್ವಿ ನೈನ್ಟೀನ್ ನೈಂಟಿ ನೈನಲ್ಲಿ ಪೇಟೆಂಟ್ ಪೇಟೆಂಟ್ ಮಾಡಿರೋದು ಟೂ ತೌಸಂಡ್ ಟೂ ಟೂ ತೌಸಂಡ್ ಟೂನಲ್ಲಿ ಆ ಪೈಪು ದೇಶದಲ್ಲಿ ಕರ್ನಾಟಕದಲ್ಲಿ ಕಲ್ಕಟ್ಟ ಟ್ಯೂಬ್ಸ್ ಅವರಿಂದ ಬಿಡುಗಡೆ ಮಾಡಿಸಿದ್ದೀವಿ ಆ ಪೈಪನ್ನು ಕಲಕಟ್ಟ ಟೋಪ್ಸ್ ಬಿಡುಗಡೆ ಮಾಡಿಸಿದೀವಿ ಆವತ್ತಿಂದ ಒಂದೊಂದು ಪೈಪು ಒಂದೊಂದು ಪೈಪು ತಗೊಂಡೋಗಿ ಮಾರಿ ಅಲ್ಲಿಂದ ಕಷ್ಟಪಟ್ಟು ಬಂದ ಮೇಲೆ ಆವಾಗ ಎಸ್ ಎಂ ಕೃಷ್ಣ ಮುಖ್ಯಮಂತ್ರಿಗಳಿದ್ದರು ಅವರು ಇರೋವಾಗ ವಿ ಮುನಿಯಪ್ಪ ಶ್ರೀ ವಿ ಮುನಿಯಪ್ಪ ಅವರು ಶ್ರೀ ಕೋಲಿವಾಡಿ ಮಿನಿಸ್ಟ್ರ್ ಇಬ್ಬರು ಮಿನಿಸ್ಟ್ರ್ಗಳು ಆರೂವರೆ ಇಂಚು ಬಿಟ್ಟೆ ಹಾಕ್ಬೇಕು ಬಳಸಬೇಕು ಕರ್ನಾಟಕದಲ್ಲಿ ಯಾವುದೇ ಮಾಡಬಾರದು ಅಂತ ಕಾನೂನು ರೀತಿ ಅವರು ಒಂದು ಆರ್ಡರ್ ಮಾಡಿ ಪ್ರಾಸ್ ಮಾಡಿಬಿಟ್ರು ಆವಾಗ ಆರು ಇಂಚು ಬಿಟ್ಟು ನಿಂತೋಗಿ ಆರೂವರೆ ಸ್ಟಾರ್ಟ್ ಆಯಿತು ಸೊ ಆರೂವರೆ ಇಂಚು ಬಿಟ್ಟು ಸ್ಟಾರ್ಟ್ ಮಾಡಿದ್ದು ನಮ್ಮ ಮಾವನವರೇ ಅದಕ್ಕಾಗಿ ಮೂರು ವರ್ಷ ನಮಗೆ ರಾಯಲ್ಟಿ ಕೊಟ್ಟಿದ್ದಾರೆ ಆ ಟು ಬೌನು ಎರಡು ಸಾವಿರ ಐದುವರೆಗೂ ಕೊಟ್ಟಿದ್ದಾನೆ ಐದು ಸಾವಿರ ಐದು ಏಪ್ರಿಲ್ ಅಲ್ಲಿ ನಿಲ್ಸಿಬಿಟ್ಟು ಬಿ ಟಿ ಕಂಪ್ನಿ ಅಂತ ಒಂದು ಬಂತು ಬೆಂಗಳೂರಲ್ಲಿ ಬೆಂಗಳೂರಿಗೆ ಪೈಪ್ ಹೈದರಾಬಾದಿಂದ ನಾವು ರಾಯಲ್ಟಿ ಕೊಡ್ತೀವಿ ಅವ್ರು ನಿಲ್ಸಿ ಇಲ್ಲ ಅಂತ ಅವ್ರ ಹತ್ರ ರಾಯಲ್ಟಿ ಇಸ್ಕೊಳ್ಳಿ ಅಂತ ಹೇಳಿದ್ರು ಆವಾಗ ಅವಾಗ ಅದನ್ನು ಸೀಸ್ ಮಾಡಿಬಿಟ್ಟು ಸೀಸ್ ಮಾಡಿಬಿಟ್ಟು ಆವಾಗ ಆ ಮಾನ್ಯ ಮುಖ್ಯಮಂತ್ರಿಗಳಾದ ಸದ್ಮ ಮ ಸಿದ್ದರಾಮಯ್ಯನವರು ಡೆಪ್ಯೂಟಿ ಸಿಎಂ ಆಗಿದ್ದರು ಆವಾಗ ನಿಲ್ಸಿದ್ರು ಸಮ್ಮ ಪೊಲೀಸ್ ಅವರು ಯಾರೋ ಬಂದು ಯಾಕೆ ಹೋಗ್ತಾ ಇದ್ರಿ ಪೈಪು ಏನು ಉದ್ದೇಶ ಇದು ಅಂತ ನಿಲ್ಸಿದ್ರು ಅವಾಗ ಕೋರ್ಟ್ ಆಡ್ರ್ ತೋರಿಸಿದ್ದಾರೆ ಅವ್ರಿಗೆ ಗಮನಕ್ಕೆ ತಂದರು ಸರ್ ಕೋರ್ಟ್ ಆಡ್ರ್ ಇದು ಸರಿ ತಗೊಂಡು ಹೋಗಪ್ಪ ಯಾವ ತೊಂದರೆ ಬೇಡ ಅಂತ ಕಳಿಸ್ಬಿಟ್ರು ಪೈಪ್ ತಗೊಂಡು ಹೋಗ್ತಾ ಇರೋವಾಗ ನಮಗೆ ಅಪಘಾತ ಆಯಿತು ಆಕ್ಸಿಡೆಂಟ್ ಆಯಿತು ಅದರಲ್ಲಿ ಸರ್ಕಲ್ ಇನ್ಸ್ಪೆಕ್ಟ್ರು ಎಸ್ ಐ ನಮ್ಮ ಕೋಬ್ರದರ್ ಆದ್ರ ಪಶುಪತಿ ಅನ್ನೋರು ಅಲ್ಲೇ ತೀರ್ಕೊಂಡ್ರು ನಾನೇ ಅಲ್ಲಿದ್ದೆ ಇದ್ದೆ ನನಗೂ ತುಂಬಾ ಏಟಗ್ಲಾಗಿದ್ದೆ ಸ್ಪೈನಲ್ ಕಾರ್ಡು ನಾನು ನಡೆಯೋಕೆ ಆರು ವರ್ಷ ಆಯಿತು ಮ ಬೆಡ್ ಮೇಲೆ ಇದ್ದು ಬರೋಕೆ ಆರು ವರ್ಷ ಆಯಿತು ಅದಕ್ಕಾಗಿ ಅದು ನಿಜಗೂ ನಮ್ಗೆ ಅನುಮಾನ ಏನಂತಿದ್ರೆ ಆ ಕಂಪ್ನಿಯವರೇ ಮಾಡಿಸಿರ್ಬೇಕು ಅಂತ ಈಗಲೂ ನನಗೆ ಅನುಮಾನ ಇದೆ ಅದನ್ನು ಆಚೆ ಹೇಳೋಕ್ಕೂ ತಮ್ಮೆಲ್ಲರಿಗೂ ಗೊತ್ತು ಅದಕ್ಕೋಸ್ಕರ ಹಂಗೆ ಇಟ್ಟುಬಿಟ್ಟಿದೀವಿ ಆದರೆ ಆಮೇಲೆ ಏನಾಯ್ತು ಕೋರ್ಟ್ಗೆ ಹೋಗ್ಬಿಟ್ರು ಕೋರ್ಟಿಗೆ ಹೋಗಿ ಸುಮ್ಮನೆ ಹೋಗ್ಬಿಟ್ರು ಮತ್ತು ಎರಡು ಸಾವಿರ ಹದಿನೈದಲ್ಲಿ ನಮ್ಮ ಭೂಪತಿಗೆ ಮತ್ತೊ ಕ್ಯಾಂಡ್ನ ಸೀಸ್ ಮಾಡಿದ್ರು ಟೂ ತೌಸಂಡ್ ಫಿಫ್ಟೀನಲ್ಲಿ ಸೀಸ್ ಮಾಡಿಬಿಟ್ಟು ಮತ್ತು ಏನೋ ಅವ್ರಿಗೆ ಮೋಸ ಮಾಡಿ ಅದು ಮಾಡಿ ಮಾಡಿಬಿಟ್ರು ತಮಿಳ್ನಾಡಿಗೆ ತಮಿಳ್ನಾಡು ಅವ್ರು ಬಂದು ಹಿಂದೇನು ಮಾಡೋದು ಅಂತ ಹೇಳಿ ದೌರ್ಜನ್ಯ ಮಾಡಿ ಓಡಿಸ್ಬಿಟ್ರು ಅವನು ತಮಿಳ್ನಾಡುಗೆ ಓಟೋಗದ್ರು ಆದ ನಂತರ ನಮಗೇನಾಯಿತು ಎಲ್ಲ ಏನೂ ಇಲ್ಲ ಈ ದೇಶದಲ್ಲಿ ನ್ಯಾಯ ಇಲ್ಲ ಏನೂ ಇಲ್ಲ ಅಂತ ಸುಮ್ಮನೆ ಆಗಿಬಿಟ್ರು ಆದರೆ ನಾನು ಮತ್ತು ನಾನು ಇಲ್ಲೇ ಕರ್ನಾಟಕದವನು ಆಂಧ್ರನಲ್ಲಿ ಹುಟ್ಟಿದ್ರು ಕರ್ನಾಟಕದಲ್ಲಿ ಅವರು ಬೆಳೆದಿರೋದೆಲ್ಲ ಅದಕ್ಕೋಸ್ಕರ ನಾನು ಮಾಡ್ತೀನಿ ಅಂತ ಹೇಳಿ ನಾನು ಇಸ್ಕೊಂಡು ಬಂದು ಕಾಪಿ ರೈಟ್ ಅಪ್ಲಿಕೇಶನ್ ನನ್ನ ಹೆಸರಲ್ಲಿ ಬಂತು ಫೆನ್ ಟ್ವೆಂಟಿ ಇಯರ್ಸ್ ಮುಗಿದೋಯ್ತು ಪಾಪಿ ಕಾಪಿ ರೈಟಿಗೆ ಲೈಫ್ಲೆಸ್ ಸಿಕ್ಸ್ಟಿ ಇಯರ್ಸು ಇದೆ ಅದನ್ನು ನನ್ನ ಹೆಸರಲ್ಲಿ ಬಂದು ಮಾಮದು ಡಿಸೈನ್ ನಾನೇ ಮಾಡಿದೆ ಡಿಸೈನು ನಾನು ಮಾಡ್ಕೊಂಡಿದ್ದೀನಿ ಸದ್ಯಕ್ಕೆ ಎಲ್ಲ ನನ್ನ ಹೆಸರಲ್ಲಿ ಇದ್ಕೊಂಡು ನಾನು ನಾ ಆರು ವರ್ಷ ಆಯಿತು ನಾನು ಯಾರಿಗೂ ಗೊತ್ತಿಲ್ಲದಂಗೆ ಯಾವ ಕಂಪ್ನಿಗೆ ಯಾರಿಗೂ ಗೊತ್ತಿಲ್ಲದಂಗೆ ಆರು ವರ್ಷ ಹಿಂದೆಯಿಂದ ಕಷ್ಟಪಟ್ಟು ಮಾಡಿ ಈಗ ಕೊನೆಗೆ ಎರಡು ತಿಂಗಳ ಹಿಂದೆ ಸೂರ್ಯ ಪ್ರ ಸೂರ್ಯ ಹಿಂದೂ ಹಿಂದೂಪುರು ಅವರು ಕಂಪನಿ ಹೊಂದಿದೆ ಅದನ್ನು ಹೋಗಿ ನಮ್ಮ ಗೌರ್ಮೆಂಟು ಇದು ಐ ಆರ್ ಹಾಕ್ಬಿಟ್ಟು ಪೊಲೀಸ್ ಸ್ಟೇಷನ್ ಆಮೇಲೆ ಕೋರ್ಟಿಂದ ಆದೇಶ ತಗೊಂಡು ಸೀಸ್ ಮಾಡಿ ಪಕ್ಕದಲ್ಲಿ ಹೈಟೆಕ್ ಹೈಟೆಕ್ ಇತ್ತಲ್ಲ ಅದನ್ನು ಸೀಸ್ ಮಾಡಿ ಎರಡನ್ನೂ ಸೀಜ್ ಮಾಡಿದ ತಕ್ಷಣ ಅವರು ಸ್ಟೇಕ್ ಹೋದ್ರು ಅದು ಮಾಮೂಲಿ ಹೋಗ್ತಾರೆ ನಾವು ಹೋಗಿದ್ದೀವಿ ಅದು ಇನ್ನೊಂದು ತಪ್ಪು ಮಾಡಿದ್ದಾರೆ ಅದು ಅದೇನು ತಪ್ಪು ಮಾಡಿದ್ದಾರೆ ಅಂದ್ರೆ ನೋಡಿ ಮಾಯ ಇದು ಇದರಲ್ಲಿ ಸಹ ನೀವೆಲ್ಲರೂ ನನಗೆ ನ್ಯಾಯ ಮಾಡಬೇಕು ಇಷ್ಟು ಬುಕ್ ಇದೆಯಲ್ಲ ಇದರಲ್ಲಿ ಏನು ಇಲ್ಲ ಇಷ್ಟು ಇಲ್ಲಿವರೆಗೂ ಅವರು ಕಂಪನಿ ಬಗ್ಗೆ ಐವತ್ತೆರಡು ವರ್ಷ ನಮ್ಮ ಕಂಪನಿ ಇದೆ ಅಂತ ಅವ್ರ ಬಗ್ಗೆ ಹೇಳಿಕೊಂಡಿದ್ದಾರೆ ಹೊರತು ಈ ಪೈಪ್ ಹುಟ್ಟು ಇಪ್ಪತ್ತ್ ಮೂರು ವರ್ಷ ಆಗಿದೆ ಅಷ್ಟೇ ಹೊರ್ತು ಟೂ ತೌಸಂಡ್ ಟೂ ಪೈಪ್ ಸ್ಟಾರ್ಟ್ ಆಗಿರೋದು ಅದಕ್ಕೆ ಮುಂಚೆ ಪೈಪು ಈ ಪೈಪ್ ಇದೆ ಈ ಸೈಜ್ ಇಲ್ಲ ಈ ಸೈಜ್ರಿಂದ ಅದಕ್ಕೋಸ್ಕರ ಅವರು ಈ ಕಾಪಿ ರೇಟ್ ಕ್ಯಾನ್ಸಲ್ ಮಾಡಿ ಅಂತ ಡೆಲ್ಲಿ ಹೈಕೋರ್ಟ್ ಅಲ್ಲಿ ಹಾಕೊಂಡಿದ್ದಾರೆ ಒಂದು ವಾರ ಹಿಂದೆ ಆದರೆ ಕಾಪಿ ರೇಟ್ ಕೊಟ್ಟೋದು ಸರ್ಕಾರ ನಮ್ಮ ಸೆಂಟ್ರಲ್ ಗೌರ್ಮೆಂಟ್ ಅದು ಇಂಟರ್ ನ್ಯಾಷನಲ್ ಒನ್ ಏಟಿ ಸಿಕ್ಸ್ ಕಂಟ್ರೀಸ್ ಐ ಆಮ್ ಎಲಿಜಿಬಲ್ ಆಫ್ ದಿ ಕಾಪಿ ರೈಟ್ ಟೂನ್ ಸೊ ಡಿಸೈನ್ ಈಸ್ ಟ್ವೆಂಟಿ ಫೈವ್ ಇಯರ್ಸ್ ಕಾಪಿ ರೈಟ್ ಈಸ್ ಲೈಫ್ ಪ್ಲಸ್ ಸಿಕ್ಸ್ಟಿ ಇಯರ್ಸ್ ಪೇಟೆಂಟ್ ಈಸ್ ಓನ್ಲಿ ಟ್ವೆಂಟಿ ಇಯರ್ಸ್ ಸೊ ಪೇಟೆಂಟ್ ಈಸ್ ಎಕ್ಸ್ಪೈರ್ಡ್ ಈ ಕಾಪಿ ರೇಟ್ ಆ ಕಾಪಿ ರೇಟ್ಗೆ ಕ್ಯಾನ್ಸಲ್ ಮಾಡಿ ಎಂದು ಹೋಗಿದ್ದಾರೆ ನಾವು ಕೇಳೋದು ಏನು ಇಲ್ಲ ಇವಾಗ ಅವರು ಡೀಲರ್ ನಿಟ್ಟಿರ್ತಾರೆ ಡಿಸ್ಟ್ರಿಬ್ಯೂಟರ್ ನಿಟ್ಟಿರ್ತಾರೆ ಆಮೇಲೆ ಮೀಡಿಯಾಸ್ ಜಂಟರಲ್ ಇರ್ತಾರೆ ಆಮೇಲೆ ಆರ್ಗನೈಸನ್ ಇಟ್ಟಿರ್ತಾರೆ ಇಷ್ಟು ಜನಕ್ಕೂ ದುಡ್ಡು ಕೊಡ್ತಾರೆ ಕೊನೆಗೆ ನನಗೆ ಒಂದು ಜಿಗೆ ಐವತ್ತು ಪೈಸೆ ಅರವತ್ತು ಪೈಸೆ ಕೊಟ್ಟಿದ್ರೆ ನಾನು ಯಾಕೆ ತೊಂದರೆ ಕೊಡ್ತೀನಿ ಆ ಐವತ್ತು ಪೈಸೆ ಕೊಟ್ಟು ನನ್ನ ನನಗೆ ಮಾಡ್ಬೋದಲ್ಲ ಕೆಲಸ ನಮ್ಮ ಹೊಟ್ಟೆ ಯಾಕೆ ಹೊಡಿಬೇಕು ಈ ರೀತಿ ಎಲ್ಲ ಆಗಿದೆ ಸ್ವಾಮಿ ಅದಾದ ನಂತರ ಇವಾಗ ನಮ್ಮ ಪೈಪಿಂದ ಮೋಟರ್ ಫ್ರೀಯಾಗಿ ಹೋಗಿ ಫ್ರೀಯಾಗಿ ಆಚೆ ಬರ್ತಾ ಇದೆ ಸೊ ಜನ ಜನ ಚೆನ್ನಾಗಿದ್ದಾರೆ ರೈತರು ಚೆನ್ನಾಗಿದ್ದಾರೆ ಇಂಡಸ್ಟ್ರಿ ಚೆನ್ನಾಗಿದೆ ಗೌರ್ಮೆಂಟ್ ಬೋರ್ಸ್ ಹಳ್ಳಿಗಳೇ ಒಂದು ಬೋರು ನಿಂತೋಗದ್ರೆ ಎರಡು ತಿಂಗಳು ಮೂರು ತಿಂಗಳು ಸರಿ ಮಾಡೋಕೆ ಆಗ್ದಂಗೆ ತುಂಬಾ ಕಷ್ಟ ಪಡ್ತಾ ಇದ್ದಾರೆ ನೀರಿಗೆ ಆವಾಗ ಅವರು ಚೆನ್ನಾಗಿದ್ದಾರೆ ದೇಶನೇ ಚೆನ್ನಾಗಿದೆ ಅದಕ್ಕೋಸ್ಕರ ನಾನು ಮಾಧ್ಯಮದಿಂದ ತಿಳಿಸೋದೇನೆಂದ್ರೆ ನಮ್ಮ ಗೌರ್ಮೆಂಟು ನಮ್ಮ ಕೇಂದ್ರ ಕೇಂದ್ರ ಸರ್ಕಾರಕ್ಕೂ ನಮ್ಮ ರಾಜ್ಯ ಸರ್ಕಾರಕ್ಕೂ ಎಲ್ಲ ತಿಳಿಸ್ಬಿಟ್ಟು ಇದಕ್ಕೆ ಯಾವ ರೀತಿ ನ್ಯಾಯ ಮಾಡಬೇಕು ಆ ರೀತಿ ಮಾಡೋದು ಒಂದು ಒಳ್ಳೆಯದು ಇದರಲ್ಲಿ ಇನ್ನೊಂದು ಏನಾಗ್ತದೆ ಇಪ್ಪತ್ತು ಇಂಚಿ ಇಪ್ಪತ್ತಡಿ ಉತ್ತ ನಾವು ಮಾಡಿದ್ದು ಫಸ್ಟು ನಾವೆಲ್ಲ ಯಾವುದೇ ಆಗಲಿ ಎರಡು ಇಂಚಿ ಪೈಪ್ ಆಗಲಿ ಯಾವುದ್ಯಾವುದೇ ನಿಮ್ಮ ಗಮನಕ್ಕೆ ಎಲ್ಲರಿಗೂ ಗೊತ್ತಿರ್ತದೆ ಟ್ವೆಂಟಿ ಫೀಟೇ ಇರೋದು ಲೆಂತ್ ಅದು ಕಾಮನ್ ಆಗೇ ಅದೇ ನಾನು ಹೊಸ್ದಾಗಿ ಹೇಳಲ್ಲ ಅದರಲ್ಲಿ ಇವರು ಏನು ಮಾಡಿದ್ದಾರೆ ಬುದ್ಧಿವಂತರು ಈಗ ಸ್ಟೇಟ್ ಆರ್ಗನೈಸೈಸ್ ಮಾಡ್ತಾರಲ್ಲ ಕಂಪ್ನಿಗೆ ಅವ್ರು ಬುದ್ಧಿವಂತರು ಏನು ಮಾಡಿದರೆ ಸಾರ್ ಒಂದು ಕೆಲಸ ಮಾಡಿ ಇರೋ ಡೀಲರ್ಗೆ ಜಾಸ್ತಿ ದುಡ್ಡು ಬೇಕು ಯಾಕಂದರೆ ಅವರು ಮಾರ್ಬೇಕಲ್ವಾ ನಾವೇನು ಮಾಡಬೇಕು ಒಂದು ಅರ್ಧ ಅಡಿ ಕಮ್ಮಿ ಮಾಡಿಬಿಡ್ತೀವಿ ಅರ್ಧ ಅಡಿ ಕಮ್ಮಿ ಮಾಡಿ ಟನ್ನೇಜ್ ಪ್ರಕಾರ ಕೊಡಿ ನಿಮಗೆ ಟನ್ನೇಜ್ಗೆ ಲಾಭ ಅವರಿಂದ ಕೊಡಿಸ್ತೀನಿ ನಿಮಗೆ ಲಾಸ್ ಆಗೋಲ್ಲ ಯಾವುದಕ್ಕೆ ಆಗ್ಲಿಲ್ಲ ನಿಮ್ಗೆ ಚೆನ್ನಾಗಿ ಸೇಮ್ ರೇಟ್ ಬರ್ತದೆ ಮುತ್ತ ಕಮ್ಮಿ ಆದರೆ ಅವರು ಒಳ್ಳೆಯದು ವೆಯ್ಟ್ ಕಮ್ಮಿ ಆಗ್ತದೆ ಈಸಿಯಾಗಿ ಮಾಡ್ಕೊತಾರೆ ಅಂತ ಹೇಳಿ ಅವರು ಒಂದು ಐವತ್ತು ನಾಲ್ಕು ಐವತ್ತೆಂಟು ರೂಪಾಯಿ ಇವರು ಕೊಟ್ಟರೆ ಡಿಸ್ಟ್ರಿಬ್ಯೂಟರ್ಸ್ಗೆ ಅವ್ರು ಒಂದು ಸಾವಿರ ರೂಪಾಯಿ ಇಟ್ಕೊತಾರೆ ಆಮೇಲೆ ಇವರು ಈಗ ಇಲ್ಲಿ ಡೀಲರ್ಸ್ಗೆ ಡೀಲರ್ಸ್ಗೆ ಇನ್ನು ಎರಡು ರೂಪಾಯಿ ಅವರು ಐನೂರು ರೂಪಾಯಿ ಆರುನೂರು ರೂಪಾಯಿ ಸಾವಿರ ರೂಪಾಯಿ ಎಷ್ಟು ತಂದ್ರೆ ಅಷ್ಟಕ್ಕೆ ಮಾರ್ಪಿಡ್ತಾ ಇದ್ದಾರೆ ಸ್ವಾಮಿ ಇದಕ್ಕೆ ಇದಕ್ಕೆ ಅಂತನೇ ಇಲ್ಲ ಎಲ್ಲ ಮಾರಿಬಿಡ್ತಾ ಇದೆ ನಾವು ಎರಡ್ ಸಾವಿರ ಟೂ ತೌಸಂಡ್ ಟೂ ನಲ್ಲಿ ಇಪ್ಪತ್ತೆರಡ್ ಸಾವಿರ ಅಗ್ರಿಮೆಂಟ್ ಮಾಡಿಕೊಂಡು ಕಾರ್ಡಬ್ ಅವ್ರ ಹತ್ರ ನೀವು ಪೈಪ್ ಮಾತ್ರ ಕೊಡಬೇಕು ನೀವು ಎಲ್ಲಿ ಮಾರಬಾರ್ದು ಅಂತ ಕಾನೂನು ಪರವಾಗಿ ನಾವು ಮಾಡ್ಕೊಂಡು ನಾವು ಪೈಪ್ ಮಾಡ್ತಾ ಇದ್ವಿ ನಾವು ಪೈಪ್ ಮಾಡ್ತಾ ಇದ್ರೆ ನಾವು ಬರೀ ಐವತ್ತು ರೂಪಾಯಿ ಇಟ್ಕೊಂಡು ಮಾರ್ತಾ ಇದೀವಿ ಅಷ್ಟೇ ಐವತ್ತು ರೂಪಾಯಿ ರೈತರಿಗೆ ಓಡೋಗ್ತಾ ಇದೆ ಎಷ್ಟು ಚೆನ್ನಾಗಿತ್ತು ಗೊತ್ತಾ ಸ್ವಾಮಿ ಅಷ್ಟು ನೀಟಾಗಿತ್ತು ಅದನ್ನು ಇವರೆಲ್ಲ ಕೆಡ್ಸಿಬಿಟ್ರಿ ಈಗ ಅದೊಂದು ಇನ್ನೊಂದು ಥಿಕ್ನೆಸ್ ಅಂತ ಬರ್ತದೆ ಎರಡೂವರೆ ಇಂಚಸ್ ಎರಡು ಇಂಚಸ್ ಎರಡು ಟೂ ಪಾಯಿಂಟ್ ನೈನ್ ಸಿಕ್ಸ್ ಈ ರೀತಿ ಥಿಕ್ನೆಸ್ ಅಂತ ಹೇಳ್ತಾರೆ ಥಿಕ್ನೆಸ್ ಅಂತ ಹೇಳಿ ಅವರು ಮೋಸ ಮಾಡ್ತಾ ಇದ್ದಾರೆ ಇಷ್ಟು ಹೇಳೋದು ಇಷ್ಟು ಹೇಳೋದು ಒಂದು ಸಾವಿರ ಒಂದು ಸಾವಿರದ ಇನ್ನೂರು ರೂಪಾಯಿ ಒಬ್ಬ ಡೀಲರ್ ತಗೊಂತ ಇದ್ದಾರೆ ರೈತರ ಹತ್ರ ಕೊನೆಗೆ ಅಲ್ಲಿ ಅಲ್ಲಿವರೆಗೂ ಕಷ್ಟಪಡ್ತಾ ಇದ್ದಾರೆ ರೈತರು ಅದಕ್ಕೋ ಅದಕ್ಕಾಗಿ ಇನ್ನೊಂದು ಹೇಳೋದು ಏನಂದ್ರೆ ಇದು ಮುಖ್ಯವಾದ ವಿಷಯದ ವಿಷಯ ಕಾಪಿ ರೈಟ್ ಐ ಪಿ ಆರ್ ಹೋಲ್ಡರ್ಸ್ ಇವರೇ ಇರ್ತಾರೆ ಆದರೆ ಇವರು ಗೊತ್ತಿಲ್ಲದಂಗೆ ಇಲ್ಲಿಗಲಾಗಿ ಮ್ಯಾನುಫ್ಯಾಕ್ಚರ್ ಮಾಡೋರು ತುಂಬಾ ಜನ ಇದ್ದಾರೆ ಇದು ಇವ್ರಿಗೆ ಹೇಳಿದಾಗ ಒಂದು ಎರಡು ಮೂರು ಕಂಪನಿ ಈಗ ಸೀಸ್ ಮಾಡ್ಕೊಂಡು ಬಂದಿರಬಹುದು ಅಷ್ಟೇನೆ ಬಟ್ ಆಲ್ ಓವರ್ ಇಂಡಿಯಾ ಈ ಕಂಪನಿ ನಡೀತಾನೆ ಇದಾವೆ ಮಾರ್ಕೆಟ್ ಅಲ್ಲಿ ಇದೆಲ್ಲಾನು ಮ್ಯಾನುಫ್ಯಾಕ್ಚರ್ ಆಗಿ ಬರ್ತಾನೆ ಇದಾವೆ ನಾನು ಈ ಮೂಲಕ ಹೇಳೋದು ಒಂದೇ ವಿಷಯ ಏನಪ್ಪಾ ಅಂತಂದ್ರೆ ಅವ್ರು ಹೇಳ್ದಾಗ ರೈತರಿಗೆ ಒಳ್ಳೆ ಬೆಲೆಯಲ್ಲಿ ಸಿಗಬೇಕು ಅಂತ ಅವ್ರು ಹೇಳ್ತಾ ಇದಾರೆ ಬಟ್ ಅದಕ್ಕೆ ಮುಂಚೆ ಮಾರ್ಕೆಟ್ ಅಲ್ಲಿ ಮ್ಯಾನುಫ್ಯಾಕ್ಚರ್ ಆಗಿ ಯಾವ ಬೆಲೆಗೆ ಬರ್ತಾ ಇದೆ ಅಲ್ಲಿಂದ ಡೀಲರ್ಸ್ ಗಳು ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಆ ಡೀಲರ್ಸ್ ಗಳಿಂದ ರೈತರಿಗೆ ಬರ್ಬೇಕಾದ್ರೆ ಎಲ್ಲರಿಗೂ ಹೋಗ್ತಾ ಅನ್ನೋದು ಈಗಾಗಲೇ ತಮ್ಗೆಲ್ಲರೂ ಗೊತ್ತಿರುತ್ತೆ ಪ್ರತಿಯೊಬ್ಬ ಡೀಲರ್ ಗಳು ಯಾರು ತಗೊಳ್ತಾ ಇದ್ದಾರೆ ಅವ್ರಿಗೆ ನಿಮ್ಮ ಮೂಲಕ ಎಚ್ಚರಿಕೆ ಕೊಡ್ಬೇಕು ಅಂತ ನಾನು ಇಷ್ಟಪಡ್ತೀನಿ ಯಾರೇ ಇದನ್ನ ಇಲ್ಲಿಗೆ ಮ್ಯಾನುಫ್ಯಾಕ್ಚರ್ ಮಾಡಿ ತಗೊಂಡು ಮಾರ್ಕೆಟ್ ಬಿಡ್ತಾ ಇದ್ರು ಕೂಡ ನಾವು ಯಾರು ಬರೋದಿಲ್ಲ ಪ್ರತಿಯೊಬ್ಬರ ಮುಂದೆ ಹೋಗಿ ನಾವು ಅದನ್ನ ಸೀಸ್ ಮಾಡ್ಕೊಂಡ್ಬಂದು ಕೋರ್ಟ್ ಪ್ರೊಡ್ಯೂಸ್ ಮಾಡೇ ಮಾಡ್ತೀವಿ ಇದಕ್ಕೆ ಕೋರ್ಟ್ ಇಂದ ನಮ್ಗೆ ಎಲ್ಲಾ ತರ ಪರ್ಮಿಷನ್ ಇದೆ ಸ್ಟೇ ಆರ್ಡರ್ಗಳು ಇದಾವೆ ಅದಕ್ಕೆ ಬೇಗ ಡಾಕ್ಯುಮೆಂಟ್ ಈಗಾಗಲೇ ಪ್ರೊಡ್ಯೂಸ್ ಮಾಡಿದ್ದೀನಿ ತಾವು ನೋಡ್ಕೋಬಹುದು ಸೊ ಯಾರು ಕೂಡ ಇದನ್ನ ಇಲ್ಲಿಗ ಮ್ಯಾನುಫ್ಯಾಕ್ಚರ್ ಮಾಡಿ ಗೆ ಬಿಡಬಾರ್ದು ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ ಸರ್